ನಮಸ್ಕಾರ ಫ್ರೆಂಡ್, ನಾಳೆ Sankranti ಹಬ್ಬ ಬಂದಿದೆ. 15ನೇ ತಾರೀಕಂದು ಸೋಮವಾರ ಮಕರ Sankranti ಹಬ್ಬ ವಿಶೇಷತೆಯಾಗಿ ಬಂದಿದೆ. ಹಸುಗಳು, ದನಗಳು, ಎತ್ತುಗಳು ಎಲ್ಲ ಹಸುಗಳಿಗೆ ಅವತ್ತು ವಿಶೇಷತೆ ಹಬ್ಬ ಅಂತ ಹೇಳಬಹುದು. ಎಲ್ಲ ಹಸುಗಳನ್ನು ತೊಳೆದು ರಾಗಿ ಗಂಜಿ, ಹಣ್ಣುಗಳು, ಉಪ್ಪು ಎಲ್ಲ ತಿನ್ನಿಸಿ ಬಣ್ಣ ಬಣ್ಣದಾಗಿ ವಿಶೇಷತೆಯಾಗಿ ಅಲಂಕಾರವನ್ನು ಮಾಡುತ್ತಾರೆ ಎತ್ತುಗಳಿಗೆ. ಆಗ ಬಟ್ಟೆಗಳನ್ನು ಹಾಕುವುದು, ಹಾರವನ್ನು ಹಾಕುವುದು, ತೋರಣ ಕಟ್ಟುವುದು, ಬಾಗಿಲಿಗೆ rangoli ಹಾಕುವುದು, ತುಂಬ ವಿಶೇಷತೆಯಾಗಿ Sankranti ಹಬ್ಬವನ್ನು ಮಾಡುತ್ತಾರೆ. Sankranti ಹಬ್ಬ ಅಂದರೆ ಎತ್ತುಗಳ ಹಬ್ಬ ಅಂತ andra Pradesh ದಲ್ಲಿ ತುಂಬ ವಿಶೇಷತೆಯಾಗಿ ತುಂಬ ಚೆನ್ನಾಗಿ ಮಾಡುತ್ತಾರೆ. ಅಲ್ಲಿ ತುಂಬ ಜೋರಾಗಿ ಹಬ್ಬಗಳನ್ನು ಮಾಡುತ್ತಾರೆ. ಆದರೆ Sankranti ಹಬ್ಬ ಅಂದರೆ ಅಲ್ಲಿ ತುಂಬ ವಿಶೇಷತೆಯಾಗಿ ಮಾಡುತ್ತಾರೆ. ಶ್ರೀರಾಮನು ಅಯೋಧ್ಯೆಯಲ್ಲಿ ಆಗ ಗಾಳಿಪಟವನ್ನೇ ಹಾರಿಸಿದನಂತೆ. ಆಗ ಗಾಳಿಪಟ ಹಾರಿಸಿದ್ದಕ್ಕೆ ದೇವಲೋಕದಲ್ಲಿ ದೇವರುಗಳೆಲ್ಲ ಖುಷಿಪಟ್ಟರಂತೆ. ಅವತ್ತಿನಿಂದ ಇವತ್ತಿನವರೆಗೂ ಭೂಲೋಕದಲ್ಲಿ ಗಾಳಿಪಟವನ್ನು ಹಾರಿಸುತ್ತಾರೆ. ಗಾಳಿಪಟ ಅಂದರೆ ಶ್ರೀರಾಮನು Sankranti ಹಬ್ಬದಲ್ಲಿ ಹಾರಿಸಿದರು ಅಂತ ಹೇಳಿ ಈ ಮಕ್ಕಳೆಲ್ಲ ಕುಟುಂಬವೆಲ್ಲ ಗಾಳಿಪಟವನ್ನು ಹಾರಿಸುತ್ತಾರೆ. ಗಾಳಿಪಟವನ್ನು Sankranti ಹಬ್ಬದಲ್ಲಿ ಹಾರಿಸುವುದರಿಂದ ಎಲ್ಲ ಅವರ ತನ್ನ ಕುಟುಂಬ ಹಾರಿಸುವುದರಿಂದ ತುಂಬ ಒಳ್ಳೆಯದು ಅಂತ ಹೇಳುತ್ತಾರೆ. ಆದರೆ ಎತ್ತುಗಳಿಗೆ ರೆಡಿ ಮಾಡಿ ಬಟ್ಟೆಗಳನ್ನು ಹಾಕಿ ಬೆಂಕಿ ಮೇಲೆ ಓಡಿಸುತ್ತಾರೆ. ಬೆಂಕಿ ಮೇಲೆ ಏನಕ್ಕೆ ಓಡಿಸುತ್ತಾರೆಂದರೆ ಅದರಲ್ಲಿ ಕತ್ತಲ್ಲಿ ಹುಳುಗಳು ಎಲ್ಲ ಇರುತ್ತದೆ. ಆ ಹುಳುಗಳು ಸತ್ತು ಹೋಗಲಿ ಅಂತೇಳಿ ಬೆಂಕಿಯಲ್ಲಿ ಓಡಿಸುತ್ತಾರೆ. ಆಗ ಬೆಂಕಿಯಲ್ಲಿ ಓಡಿಸಿಕೊಂಡು ಮನೆಗೆ ಬಂದಾಗ ದೃಷ್ಟಿಯನ್ನು ತೆಗೆಯುತ್ತಾರೆ ಎತ್ತುಗಳಿಗೆ. ಆಗ ದೃಷ್ಟಿಯನ್ನು ತೆಗೆದು ಮನೆ ಒಳಗಡೆ ಕರೆದುಕೊಳ್ಳುತ್ತಾರೆ. ಹಳ್ಳಿ ಕಡೆ ತುಂಬ ವಿಶೇಷತೆಯಾಗಿ ತುಂಬ ಚೆನ್ನಾಗಿ ಹಬ್ಬವನ್ನು ಮಾಡುತ್ತಾರೆ. ಅವತ್ತು ಎತ್ತುಗಳಾಗಿರಲಿ, ಹಸುಗಳಿಗಾಗಿರಲಿ, ದನಕ್ಕಾಗಿರಲಿ ಎಲ್ಲದಕ್ಕೂ ದೃಷ್ಟಿಯನ್ನು ಇಟ್ಟು ಅವತ್ತು ಪೂಜೆಯನ್ನು ಮಾಡುತ್ತಾರೆ. ನೋಡಿ ಫ್ರೆಂಡ್ಸ್, Sankranti ಹಬ್ಬದಲ್ಲಿ ಹೆಣ್ಣು ಮಕ್ಕಳು ಎಳ್ಳು, ಬೆಲ್ಲ ಮತ್ತು ಕಬ್ಬನ್ನು ಕೊಟ್ಟು ಅಕ್ಕಪಕ್ಕದವರಿಗೆ ಹಂಚುತ್ತಾರೆ. ಅವತ್ತು ದನಗಳಿಗೆ ಎಲ್ಲವನ್ನು ಹಣ್ಣುಗಳನ್ನು ಕೊಡುತ್ತಾರೆ. ಆಗ ಹೆಣ್ಣು ಮಕ್ಕಳು ಈ ಥರ ಮಾಡೋದ್ರಿಂದ Sankranti ಹಬ್ಬ ವಿಶೇಷತೆ ಅಂತ ಹೇಳಬಹುದು. ನಾನು ಹೇಳಿರೋದು ನಿಮಗೇನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.